ನಾವು ಬ್ಯಾಂಗ್ಳೂರಿಂದ ಬಂದಿದ್ದೀವಿ, BTM ಲೇಔಟಿಂದ. 6 ಜನ ಲೇಡೀಸ್ ಬಂದಿದ್ದೀವಿ. ಕುಂಭ ಅಯೋಧ್ಯೆ ಮುಗಿಸ್ಕೊಂಡು ಇವಾಗ ಮಹಾಕುಂಭಕ್ಕೆ ಬಂದ್ವಿ.
ಸ್ನಾನ ಆಯ್ತಾ?
ಬೆಳಗ್ಗೆ ಸ್ನಾನ ಆಯಿತು, ತುಂಬ ಚೆನ್ನಾಗಾಯ್ತು. VIP ಭಾಳ ಖುಷಿ ಆಯಿತು.
ಹೇಗನ್ನಿಸ್ತು ಸ್ನಾನ ಮಾಡಿದ್ಮೇಲೆ?
ಈ ಥರ ಸನಾತನ ಧರ್ಮದೊಂದು ದೊಡ್ಡ ಉತ್ಸವ ನೋಡೋದಕ್ಕೆ ತುಂಬ ಖುಷಿ ಆಯಿತು.
ದೊಡ್ಡ ಉತ್ಸವ.
ಸ್ನಾನ ಎಲ್ಲ ಮುಗೀತು, ಈಗ ಹೊರಡ್ತಾ ಇದ್ದೀವಿ.
ಇಲ್ಲಿ ಹಂಗ ಸೊ ಮೂರು ಒಟ್ಟಿಗೆ, ಪ್ರಯಾಗ್ರಾಜ್, ಅಯೋಧ್ಯ, ಕಾಶಿ.
ಕಾಶಿಗೆ ಹೋಗಿ ಕಾಶಿಯಿಂದ ಬ್ಯಾಂಗ್ಳೂರ್ಗೆ ಹೊರಡ್ತೀವಿ. ಎಸ್, ಹೌದು, ಅಯೋಧ್ಯೆ ಮುಗೀತು, ಈಗ ಕುಂಭಮೇಳಕ್ಕೆ ಬಂದು ಇಲ್ಲಿನ ಜನ ಮತ್ತೆ ನಮ್ಮ ಸನಾತನ ಧರ್ಮದ ಇಷ್ಟು ಜನ ಸೇರಿಸಿದ್ದಾರೆ ಅಂತ ಬಹಳ ಖುಷಿ ಆಯ್ತು ನಮ್ಗೆ. ಕಷ್ಟ ಆದ್ರೂ ಖುಷಿ ಆಯ್ತು. ಅಲ್ಲಿ ಸ್ನಾನ ಮಾಡಿದ ತಕ್ಷಣ ನಮ್ಮಷ್ಟು ಬಹಳ ಸಂತೋಷ ಆಯ್ತು. ಈಗ ಮುಗಿಸ್ಕೊಂಡು ಕಾಶಿಗೆ ಹೋಗ್ಬಿಟ್ಟು ಬ್ಯಾಂಗ್ಳೂರ್ಗೆ ಹೋಗ್ತೀವಿ.
ಮೇಡಮ್, ಇಲ್ಲಿಗೆ ಬಂದಿದ್ದೀರಿ, ಇಲ್ಲಿನ ವ್ಯವಸ್ಥೆಗಳು ಹೇಗೆ ಅನ್ನಿಸ್ತು ನಿಮಗೆ?
ತುಂಬಾ ಚೆನ್ನಾಗಿದೆ ಸರ್.
ಯಾಕಂದ್ರೆ ಒಂದು ಜನರಲ್ಲೂ ಕೂಡ ಒಂದು ಭಯ, ಆತಂಕ, ಯಾಕಂದ್ರೆ ಮೊನ್ನೆ ಇನ್ಸಿಡೆಂಟ್ ಆದಾಗ್ಲಿಂದ ಭಯ ಅಂತ.
ಇಲ್ಲ, ಏನು ಆ ಥರ ಇಲ್ಲ. ನಮ್ಗೆ ಮನೆ ನೋಡ್ದಾಗ ಕೇಳ್ದಾಗ ನಮಗೂ ಎಲ್ಲರೂ ಮನೇಲಿ ಹಂಗೆ ಹೇಳ್ತಾ ಇದ್ರು, ಸ್ವಲ್ಪ ಅದೊಂದು ಏನೋ ಹುಷಾರು, ಮತ್ತೆ ಆಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ ಬಂದ್ಬಿಡು ವಾಪಸ್ ಆ ಥರ ಅಂತ ಹೇಳ್ತಾ ಇದ್ರು. ಬಟ್ ಇಲ್ಲಿ ಇದು ಅನುಕೂಲ ಎಲ್ಲ ನೋಡ್ಬಿಟ್ಟು ಚೆನ್ನಾಗಿದೆ, ಏನೂ ಇಲ್ಲ ಸರ್, ಆರಾಮಾಗಿದೆ.
ಹೌದಾ?
ಮೂವ್ ಆಗ್ತಾ ಇರುತ್ತೆ ಸುಮ್ಮ ಜನ ಜಾಸ್ತಿ ಇದ್ರೂ ಮೂವ್ ಆಗ್ತಾ ಇದೆ, ಚೆನ್ನಾಗಿದೆ.
ನೀವು ಬರ್ಬೇಕಾದ್ರೆ ಒಂದಷ್ಟು ಅನ್ಕೊಂಡ್ ಬಂದಿರ್ತೀರಿ ಧಾರ್ಮಿಕವಾಗಿ, ಏಯ್ ನನ್ಗೆ ಆ ದೇವರ ಒಂದು ದರ್ಶನ ಆಗ್ಬೇಕು ಅನ್ನೋ ತರಕ್ಕೆ. ಇಲ್ಲಿ ಎಲ್ಲರೂ ಹೇಳುವಂಥದ್ದು ಏನು ಅಂದ್ರೆ,
ಅದು 144 ವರ್ಷಕ್ಕಲ್ವಾ ಸರ್, 144 ವರ್ಷಕ್ಕೆ ಬಂದಿರೋದಲ್ವಾ. ಸೊ ಈ ಜನ್ಮ ಬಿಟ್ಟು ಮತ್ತೆ ನೆಕ್ಸ್ಟ್ ನಾವು ಮತ್ತೆ ಹೋಗೋಕ್ಕಾಗೋದಿಲ್ಲ. ಸೊ ಅದಕ್ಕೆ ಬಂದಿದ್ದೀವಿ ಸರ್.
ಹೇಗ ಅನಿಸ್ತಮ್ಮ
ನಮಸ್ಕಾರ, ನಾನು ಲಲಿತಾ ಅಂತೇಳಿ BTMನಿಂದ. ನಾವೆಲ್ಲ ಫ್ರೆಂಡ್ಸ್ ಸೇರಿ 9 ಜನ ಇದ್ದೀವಿ. ಅಂದರೆ ನಾವು ಅವ್ರು ಮುಂದೆ ಹೋದ್ರು ನಾವು ಹಿಂದೆ ಉಳ್ಕೊಂಡಿದ್ದೀವಿ. ನಿಮ್ಮದು ಚಾನಲ್ನಿಂದ ಈಗ ಮಾತಾಡ್ತಾ ಇದ್ದೀವಿ, ಒಳ್ಳೆ ಅನ್ನಿಸ್ತು. ನಂದು ಇದು 4ನೇ ಸಲ.
ಕುಂಭಕ್ಕೆ ಬರ್ತಾ ಇರೋದು? ಓ ಹಾ, ಪ್ರಯಾಗ್ರಾಜ್ಗೆ.
ಕುಂಭ ಅಲ್ಲ, ನಾನು ಪಿತೃಕಾರ್ಯಕ್ಕೆ 3 ಸಲ ಬಂದಿದ್ದೀನಿ, ಇದು 4ನೇ ಸಲ mahakumbh ಅಮೃತೋತ್ಸವ.
ಹಾ, ಅಮೃತ.
ಇದು ಪುಣ್ಯದ, ಅದು ಪಿತೃಕಾರ್ಯದ ಯೋಗ ಆದರೆ ಇದು ಅಮೃತದ್ದು, ನಮಗೆ ಪುಣ್ಯ. ಇದು ನಮ್ಮನ್ನು ನಾವು ನೋಡ್ಕೋಬೋದು, ಅರ್ಥಕೊಳ್ಬೋದು. ಈ ಅನುಭವನೇ ಬೇರೆ. ದೇವರಿಗೆ ಹೋಗೋದು ಅಥವಾ ಇದು ನಾವಾಗಿ ನಾವು ನಮ್ಮನ್ನ ಕಾಣ್ಕೊಳ್ಳೋದು, ಎಷ್ಟು ನಾವು ಇದ್ರೊಳಗಿದ್ದೀವಿ ಇನ್ವಾಲ್ವ್ ಅಂತ
ಏನೇನ್ ನೋಡಿದ್ರಿ? ಬರೀ ಸ್ನಾನ ಮಾಡ ಅಷ್ಟೇ ಮಾಡಿದ್ರ? ಆ ಕಡೆ ಈ ಕಡೆ ನೋಡಿದ್ರ?
ನಾವೆಲ್ಲ ನೋಡಿದ್ದೀವಿ. ಹಾಗಾಗಿ ಸ್ನಾನನೇ ಮಹತ್ವ ಇತ್ತು. ಈ ಥರ ಜನಜಂಗುಳಿ ಸಾಗರ, ಜನಸಾಗರ, ಈ ಸಾಗರದಲ್ಲಿ ನಾವು ಮುಳುಗೋಗಿದ್ವಿ, ಈಗ ಹೋಗ್ತಾ ಇದ್ದೀವಿ. ಒಳ್ಳೇದು, ಎಲ್ರಿಗೂ ಶುಭ ಆಗಲಿ, ನಮ್ಮ ದೇಶಕ್ಕೆ ಒಳ್ಳೇದಾಗಲಿ ಈ ಪರ್ವಕಾಲದ ಇದರಿಂದ. ಎಲ್ಲರೂ ಸಾಧ್ಯ ಆದರೆ 45 ದಿವಸ ಅಂತಾನೆ ಇಲ್ಲ, 3 ತಿಂಗಳೂ ಇರ್ದು ಪುಣ್ಯ ಇರುತ್ತೆ. ಈ ಸಾಧು ಸಂತರೆಲ್ಲ ನಡೆದ ಭೂಮಿ, ಈ ಭೂಮಿಯೊಳಗೆ ನಿಮ್ಮ ಪಾದ ಇಟ್ಟರೆ ಅದು ಪುಣ್ಯ, ಅದನ್ನು ಗಳಿಸ್ಕೊಳ್ಳಿ ಅಂತ ಹೇಳೋಕೆ ಇಚ್ಛೆ ಪಡ್ತೀನಿ. ನಮಸ್ಕಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.